Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ ISLAND SEASON 2 ನ ಥರ್ಡ್ ಎಪಿಸೋಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಎಪಿಸೋಡ್ ನ ಸ್ಟಾರ್ಟಿಂಗ್ ಅಲ್ಲಿ ಒಂದು ಫ್ಲಾಶ್ ಬ್ಯಾಕ್ ಸೀನ್ ನ ತೋರಿಸುತ್ತಾರೆ. ನಮ್ಮ ಯೂಂಗ್ ಹೇಗೆ ಟ್ಯಾನ್ ಹತ್ತಿರ ಬಂದು ಸೇರಿದ್ದು ಅಂತ ನಮಗೆ ಈಗ ರಿವೀಲ್ ಮಾಡ್ತಾರೆ. ನಮ್ಮ ಟ್ಯಾನ್ ನ ಮನ್ನಡಿಯಿಂದ ತೆಗೆದ ನಂತರ ಸುಸ್ತಾಗಿ ಹಾಗೆ ನಡೆದುಕೊಂಡು ಬರ್ತಿರುತ್ತಾನೆ. ಹಾಗೆ ಒಂದು ಊರನ್ನ ಕ್ರಾಸ್ ಮಾಡಿ ಹೋಗ್ತಿರುವಾಗ ಆ ಜಾಗದಲ್ಲಿ ಒಂದು ಸಣ್ಣ ಹೆಣ್ಮಗು ಟ್ಯಾನ್ ನ ನೋಡಿ ನಿಂತಿರುತ್ತಾಳೆ. ಇವಳೇ ನಮ್ಮ ಯೂಂಗ್. ಹಾಗೆ ನಮ್ಮ ಟ್ಯಾನ್ ಮರದಡಿಯಲ್ಲಿ ಬೇಜಾರಿಂದ ಕೂತಿರುವಾಗ ಯೂಂಗ್ ಅವನ ಪಕ್ಕ ಬಂದು ಕೂರ್ತಾಳೆ. ಆಗ ನಮ್ಮ ಟ್ಯಾನ್ ಅವನ ಕತ್ತಿ ತೆಗೆದು ಯೂಂಗ್ ನ ಕೊಲ್ಲೋದಕ್ಕೆ ಮುಂದಾಗ್ತಾನೆ. ಆದರೆ ಕೊನೆಗಳಿಗೆ ಏನಾಯ್ತು ಅಂತ ಗೊತ್ತಿಲ್ಲ, ಟ್ಯಾನ್ ಮನಸ್ಸೇ ಚೇಂಜ್ ಆಗುತ್ತೆ. ಕೊಲ್ಲೋದು ಬೇಡ ಅಂತ ಸುಮ್ಮನಾಗ್ತಾನೆ. ಹಾಗಿರುವಾಗ ಅವಳ ಅಪ್ಪ ಅವರ ಹತ್ತಿರ ಬಂದು ಯಾರ್ ಜೊತೆಗೆ ಕೂತಿರೋದು ಅಂತ ಕೇಳಿ ಪಾಪ ದೊರದರಣೆ ಅಂತ ಎಳೆದುಕೊಂಡು ಹೋಗ್ತಾರೆ. ಅಪ್ಪ ಒಂದು ದೊಡ್ಡ ಕುಡುಕನಾಗಿರುತ್ತಾನೆ. ಯಾವಾಗ ನೋಡಿದ್ರು ನಶೆಯಲ್ಲೇ ತೇಲ್ತಿರುತ್ತಾನೆ. ಒಂದು ದಿನ ಕುಡಿದು ಕುಡಿದು ಅವನ ಹೆಂಡತಿಯನ್ನೇ ಬಹಳ ಕ್ರೂರವಾಗಿ ಕೊಂದಾಕಿರುತ್ತಾನೆ. ಅಮ್ಮ ಸತ್ತಂತಹ ವಿಷಯ ಯೋಂಗೆ ತಿಳಿದು ಅಮ್ಮನ ಹತ್ತಿರ ಬಂದು ಪಾಪ ಜೋರಾಗಿ ಅಳ್ತಿರುತ್ತಾಳೆ. ಅಮ್ಮ ಏನಾಯ್ತಮ್ಮ, ಪ್ಲೀಸ್ ಎದ್ದೇಳಮ್ಮ, ನನ್ನ ನೋಡಮ್ಮ, ನನಗೆ ತುಂಬಾ ಭಯ ಆಗ್ತಿದೆ ಅಂತ ಹೇಳಿ ಜೋರಾಗಿ ಅಳ್ತಿರುತ್ತಾಳೆ. ಯೋಂಗ್ ಅಳೋದನ್ನ ನೋಡಿ ಪಕ್ಕದಲ್ಲಿ ನಿಂತಹ ಅಪ್ಪ ಜೋರಾಗಿ ನಗಾಡುತ್ತಾರೆ. ಇದನ್ನ ನೋಡಿ ಕೋಪಗೊಂಡಂತಹ ನಮ್ಮ ಯೋಂಗ್ ಅಪ್ಪನ ಗುರಾಯಿಸಿದಾಗ ಏನೇ ಗುರಾಯಿಸ್ತಿರೋದು, ಅಷ್ಟು ದೊಡ್ಡವಳಾದ ಅಂತ ಕೇಳಿ ಪಾಪ ರಪ್ ರಪ್ ಅಂತ ಕೆನ್ನೆಗೆ ಬಾರಿಸುತ್ತಾನೆ. ಎಷ್ಟೇ ಹೊಡೆದ್ರು ನಮ್ಮ ಯೋಂಗ್ ಅಪ್ಪನ ಗುರಾಯಿಸೋದನ್ನ ನಿಲ್ಲಿಸಿರೋದಿಲ್ಲ. ಇದನ್ನ ಕಂಡು ಪುನಃ ಅಪ್ಪ ಅವಳನ್ನ ಜೋರಾಗಿ ಹೊಡೆಯುತ್ತಾರೆ. ಕೊನೆಗೆ ಅಪ್ಪನ ಏಟು ಸಹಿಸೋದಕ್ಕಾಗದೆ ಅಲ್ಲಿದ್ದಂತಹ ಒಂದು ಕತ್ತಿ ತೆಗೆದು ಅಪ್ಪನ ನೇರ ಹಿಡಿದಾಗ, ಓಹೋ ಕತ್ತಿ ಹಿಡಿದು ನಿಂತಿದೀಯಾ, ನನ್ನ ಕೊಲ್ತೀಯಾ, ಎಲ್ಲಿ ಬಾ ನೋಡೋಣ, ಚುಚ್ಚು ಚುಚ್ಚು ಅಂತ ಹೇಳಿ ಮುಂದೆ ಬರ್ತಿರುವಾಗ ರಪ್ಪ ಅಂತ ನಮ್ಮ ಯೋಂಗ್ ಚುಚ್ಚಿ ಬಿಡ್ತಾಳೆ. ಆದರೆ ಅವಳು ಚುಚ್ಚಿರೋದಿಲ್ಲ. ಟ್ಯಾನ್ ಅವಳ ಹತ್ತಿರ ಬಂದು ಅವಳ ಕೈ ಹಿಡಿದು ಚುಚ್ಚಿರುತ್ತಾನೆ. ಹಾಗೆ ಅವಳೊಂದಿಗೆ ನಿನ್ನ ಅಪ್ಪ ಸತ್ತೋದ ಕಾರಣ ನಿನಗೆ ಬೇಜಾರಾಗ್ತಿದ್ಯಾ ಎಂದು ಕೇಳಿದಾಗ ಇಲ್ಲ ಅಂತ ಹೇಳಿ ಪಾಪ ಅಮ್ಮನ ಹತ್ತಿರ ಬಂದು ಜೋರಾಗಿ ಅಳ್ತಿರುತ್ತಾಳೆ. ಇದನ್ನ ನೋಡಿ ನಮ್ಮ ಟ್ಯಾನ್ ಹಾಗೆ ಹೋಗ್ತಿರುವಾಗ ನಮ್ಮ ಯೂಂಗ್ ಅವನ ಹಿಂದೆ ಬರ್ತಾಳೆ. ಮೊದಲು ನಮ್ಮ ಟ್ಯಾನ್ ಅವಳನ್ನ ತನ್ನೊಂದಿಗೆ ಸೇರಿಸೋದಿಲ್ಲ, ನಂತರ ಪಾಪ ಅಂತ ಅವಳನ್ನ ತನ್ನೊಂದಿಗೆ ಕರೆದುಕೊಂಡು ಹೋಗ್ತಾನೆ. ಹೀಗೆ ನಮ್ಮ ಯೋಂಗ್ ಟ್ಯಾನ್ ಒಂದಿಗೆ ಸೇರಿರೋದು. ಇದರಿಂದ ಟ್ಯಾನ್ ನಮ್ಮ ಮಾಮ ಅಂತ ನಮ್ಮ ಯೋಂಗ್ ಕರಿತಿರೋದು. ಅದನ್ನ ಬಿಟ್ರೆ ಟ್ಯಾನ್ ನಮ್ಮ ಯೋಂಗ್ಗೆ ಬ್ಲಡ್ ರಿಲೇಷನ್ ಆಗಿರೋದಿಲ್ಲ. ಹಾಗೆ ಫ್ಲಾಶ್ ಬ್ಯಾಕ್ ಎಂಡ್ ಆಗಿ ಪುನಃ ಪ್ರೆಸೆಂಟ್ ಅಲ್ಲಿ ನಮ್ಮ ಮೀಹೋ ಒಬ್ಬಂಟಿಯಾಗಿ ಪ್ರಾಕ್ಟೀಸ್ ಮಾಡ್ತಿರುವಾಗ ಅವಳನ್ನ ಕೊಲ್ಲೋದಕ್ಕೆ ನಮ್ಮ ಟ್ಯಾನ್ ಅವಳ ಪಕ್ಕ ಬರ್ತಿರುವಾಗ ನಮ್ಮ ಮೀಹೋಗೆ ದಿಢೀರನೆ ಒಂದು ಪವರ್ ಸಿಗುತ್ತೆ. ಅದೇಗೆಂದರೆ ಮೀಹೋ ಸ್ವಲ್ಪ ಸಮಯದವರೆಗೆ ವಾಂಗ್ಜಿಯಾಂಗ್ ಆಗಿ ಚೇಂಜ್ ಆಗಿರುತ್ತಾಳೆ. ಇದರಿಂದ ಅವಳಿರುವಂತಹ ಜಾಗದಲ್ಲಿ ಯಾವುದೇ ತರಹದ ಕೆಟ್ಟ ಶಕ್ತಿಗಳಿಗೆ ಬರೋದಕ್ಕಾಗ್ತಿರೋದಿಲ್ಲ. ಟ್ಯಾನ್ ಎಷ್ಟೇ ಟ್ರೈ ಮಾಡಿದ್ರು ಅವಳ ಪಕ್ಕ ಹೋಗೋದಕ್ಕೆ ಆಗ್ತಿರೋದಿಲ್ಲ. ಹೇಗಾದರೂ ಆ ವೃತ್ತದ ಒಳಗೆ ಹೋಗಿ ಅವಳನ್ನ ಕೊಲ್ಲಬೇಕೆಂದು ಎಷ್ಟೇ ಟ್ರೈ ಮಾಡಿದ್ರು ಟ್ಯಾನ್ ಇಂದ ಅದು ಸಾಧ್ಯವಾಗ್ತಿರೋದಿಲ್ಲ. ಅವಳಿಂದ ಹೊರಬರುವಂತಹ ಆ ಒಳ್ಳೆ ಶಕ್ತಿ ಕಾರಣ ಟ್ಯಾನ್ ದೂರ ತಳ್ಳುತ್ತಿರುತ್ತೆ. ಇದರಿಂದ ನಮ್ಮ ಟ್ಯಾನ್ ಒಳಗಿರುವಂತಹ ಆ ಕೆಟ್ಟ ಶಕ್ತಿಯ ಪವರ್ ಡೌನ್ ಆಗ್ತಿರುತ್ತೆ. ಹಾಗೆ ವೀಕ್ ಆಗಿ ಹಿಂಜರಿಯುತ್ತಾನೆ. ಈ ಸಿಚುವೇಶನ್ ಅಲ್ಲಿ ಮೀಹೋನ ಕೊಲ್ಲೋದಕ್ಕಾಗಲ್ಲ ಅಂತ ತಿಳಿದು ನಮ್ಮ ಮೀಹೋನ ಹಾಗೆ ಬಿಟ್ಟು ಅಲ್ಲಿಂದ ಹೋಗ್ತಿರುವಾಗ ನಮ್ಮ ಜೋಹನ್ ಮೀಹೋಗೆ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗಿ ಆ ಜಾಗಕ್ಕೆ ಬರ್ತಿರುವಾಗ ನಮ್ಮ ಟ್ಯಾನ ಕ್ರಾಸ್ ಮಾಡಿದ ಕಾರಣ ಆ ಜಾಗದಲ್ಲಿ ಯಾವುದೋ ಒಂದು ಕೆಟ್ಟ ಶಕ್ತಿ ಇದೆ ಅಂತ ಅವನಿಗೆ ಸೆನ್ಸ್ ಆಗುತ್ತೆ. ಹಾಗೆ ಬೇಗ ತಿರುಗಿ ನೋಡಿದಾಗ ಅಲ್ಲಿ ಟ್ಯಾನ್ ಇರೋದಿಲ್ಲ. ಹಾಗೆ ಅವರಿಬ್ಬರು ಬೇಗ ಅವಳ ಹತ್ತಿರ ಬರ್ತಾರೆ.
ಅವಳೊಳಗಿರುವಂತಹ ಆ ಒಳ್ಳೆ ಶಕ್ತಿ ಇನ್ನೂ ಹಾಗೆ ಇರುತ್ತೆ. ಹಾಗೆ ನಮ್ಮ ವ್ಯಾನ್ ಅವಳ ಹತ್ತಿರ ಹೋಗುವಾಗ ನಮ್ಮ ಜೋಹನ್ ವ್ಯಾನ್ ನ ಬಿಡೋದಿಲ್ಲ. ವ್ಯಾನ್, ನೀನ್ ಅವಳ ಹತ್ತಿರ ಹೋಗ್ಬೇಡ, ಮೀಹೋನ ಸುತ್ತ ಒಂದು ಒಳ್ಳೆ ಫೋರ್ಸ್ ಇರುವ ಕಾರಣ ಅವಳ ಹತ್ತಿರ ಹೋಗೋದಕ್ಕೆ ಆಗಲ್ಲ ಅಂದಾಗ ನಮ್ಮ ವ್ಯಾನ್ ಜೋಹನ್ನ ಮಾತು ಕೇಳದೆ ಬೇಗ ಅವಳ ಹತ್ತಿರ ಬರ್ತಿರುವಾಗ ಆ ಫೋರ್ಸ್ ವ್ಯಾನ್ ತಡೆಯುತ್ತೆ. ಆದರೂ ಹಠ ಬಿಡದೆ ತನ್ನ ಕೈಯನ್ನ ಅದ್ರೊಳಗೆ ಹಾಕ್ತಾನೆ. ವ್ಯಾನ್ ನ ದೇಹ ಬಿಟ್ಟು ಕೈ ಮಾತ್ರ ಒಳಗೋಗ್ತಿರುತ್ತೆ. ಯಾಕೆಂದರೆ ನಮ್ಮ ವ್ಯಾನ್ ಸಹ ಅರ್ಧ ಡೀಮನ್ ಮತ್ತೆ ಅರ್ಧ ಮನುಷ್ಯ ತಾನೆ. ಇದರಿಂದ ಆ ಒಳ್ಳೆ ಶಕ್ತಿ ವ್ಯಾನ್ ನ ತಡಿತಿರೋದು. ವ್ಯಾನ್ ಹೇಗಾದ್ರೂ ಒಳಗೆ ಹೋಗೋಣ ಅಂತ ಟ್ರೈ ಮಾಡ್ತಿರುವಾಗ ಈ ಕಡೆ ನಮ್ಮ ಹೀರೋಯಿನ್ಗೆ ಹಿಂದಿನ ಜನ್ಮದಲ್ಲಿ ನಡೆದಂತಹ ಆ ಕ್ಯೂಟ್ ಮೂಮೆಂಟ್ಸ್ ಎಲ್ಲ ನೆನಪಾಗ್ತಿರುತ್ತೆ. ನಮ್ಮ ವ್ಯಾನ್ ನ ಆ ಕಾರಾಗೃಹದಲ್ಲಿ ಬಂಧಿಸಿದಾಗ ನಮ್ಮ ಮೀಹೋ ಅವನ ಕೈ ಹಿಡಿದು ಮಾತನಾಡಿದ್ದೆಲ್ಲ, ಆದಷ್ಟು ಬೇಗ ನಾನಿನ್ನ ಕಾಪಾಡ್ತೇನೆಂದು ಹೇಳಿದ್ದೆಲ್ಲ ನೆನಪಾಗ್ತಿರುತ್ತೆ. ಆಮೇಲೆ ಕೊನೆಯದಾಗಿ ತಾನು ಸಾಯುವ ಮೊದಲು ವ್ಯಾನ್ನೊಂದಿಗೆ ನಾನು ಪುನಃ ಮರುಜನ್ಮ ಪಡೆದು ನಿನಗೋಸ್ಕರ ಬಂದೇ ಬರ್ತೇನೆ, ನೀನು ನನಗೋಸ್ಕರ ವೆಯ್ಟ್ ಮಾಡು ಅಂತ ವ್ಯಾನ್ನೊಂದಿಗೆ ಹೇಳಿರುತ್ತಾಳಲ್ವಾ. ಆ ಎಲ್ಲ ಮೂಮೆಂಟ್ಸ್ ನ ಆಲೋಚಿಸುತ್ತಿರುವಾಗ ಅವಳ ಸುತ್ತ ಇರುವಂತಹ ಆ ಫೋರ್ಸ್ ಮೆಲ್ಲೆ ಮೆಲ್ಲೆ ಡೌನ್ ಆಗ್ತಾ ಬರ್ತಿರುತ್ತೆ. ಹಾಗೆ ಕೆಳಗೆ ಬೀಳುವಷ್ಟರಲ್ಲಿ ನಮ್ಮ ವ್ಯಾನ್ ಅವಳನ್ನ ಹಿಡಿತಾನೆ. ಹಾಗೆ ಅವರಿಬ್ಬರು ಪರಸ್ಪರ ಕಣ್ಣು ಮುಚ್ಚದೆ ಹಾಗೆ ನೋಡ್ತಿರುತ್ತಾರೆ. ಹಾಗೆ ಅವಳೊಂದಿಗೆ ನಿನಗೇನಾಯ್ತು, ಓಕೆ ತಾನಿ ಅಂತ ಕೇಳಿದಾಗ ವ್ಯಾನ್ ವ್ಯಾನ್ ನಾನು ಅದನ್ನ ನೋಡ್ದೆ ವ್ಯಾನ್, ನನಗೆ ನನ್ನ ಹಳೆ ಜನ್ಮದಲ್ಲಿ ನಡೆದಿದ್ದೆಲ್ಲ ಸ್ವಲ್ಪ ಸ್ವಲ್ಪ ನೆನಪಾಯ್ತು ಅಂತ ಗಾಬರಿಯಲ್ಲಿ ಮಾತಾಡ್ತಿರುವಾಗ ಏನ್ ನೆನಪಾಗಿದ್ದು, ಯಾವುದನ್ನ ನೋಡಿದ್ದು ಅಂತ ಕೇಳಿದಾಗ ನಾನೆಲ್ಲ ನೋಡ್ದೆ ವ್ಯಾನ್ ಅಂತ ಹೇಳೋದು ಬಿಟ್ರೆ ಯಾವ ಮೆಮೊರೀಸ್ ನ ನೋಡಿದ್ದು ಅಂತ ಅವನೊಂದಿಗೆ ಹೇಳ್ತಿರೋದಿಲ್ಲ. ಹಾಗೆ ಅವರಿಬ್ಬರು ಪರಸ್ಪರ ಒಬ್ಬರನ್ನೊಬ್ಬರು ನೋಡ್ತಿರುವಾಗ ಈ ಕಡೆ ನಮ್ಮ ಟ್ಯಾನ್ ತೋರಿಸುತ್ತಾರೆ. ಟ್ಯಾನ್ ನಿಜವಾದಂತಹ ಆ ಶಿಲ್ಪಗಳನ್ನ ಕಂಡುಹಿಡಿದಿರುತ್ತಾನೆ. ಈ ಐಲ್ಯಾಂಡ್ ಅಲ್ಲಿ ಹಲವಾರು ಶಿಲ್ಪಗಳಿದೆ, ಆದರೆ ಕೆಲವೊಂದು ಶಿಲ್ಪಗಳಲ್ಲಿ ಮಾತ್ರ ಆ ಡೀಮನ್ ಹಿಡಿದಿಟ್ಟಿರೋದು, ಬಾಕಿ ಇರುವಂತದ್ದೆಲ್ಲ ಡೂಪ್ಲಿಕೇಟ್ ಶಿಲ್ಪಗಳಾಗಿರುತ್ತೆ. ಆ ಡೀಮನ್ ಬಂಧಿಸಿರುವಂತಹ ಆ ಶಿಲೆಗಳನ್ನ ನಮ್ಮ ಟ್ಯಾನ್ ಹೇಗೆ ಕಂಡು ಹಿಡಿದಿದ್ದು ಅಂತ ನಮಗೆ ಈಗ ರಿವೀಲ್ ಮಾಡಲ್ಲ. ತನ್ನ ಕೈನ ಕಟ್ ಮಾಡಿ ಆ ರಕ್ತ ಅದರ ಮೇಲೆ ಸವರಿದಾಗ ಅದು ಹಾಗೆ ಹೊಡೆದೋಗುತ್ತೆ. ನಂತರ ಅದರೊಳಗಡೆ ಇರುವಂತಹ ಆ ಡೀಮನ್ಸ್ ಹೊರಬರುತ್ತೆ. ಹಾಗೆ ಹೊರ ಬಂದ ತಕ್ಷಣ ಊರೊಳಗೆ ನುಗ್ಗಿದ್ದ ಕಾರಣ ಅಲ್ಲಿದ್ದಂತಹ ಜನರೆಲ್ಲ ಹೆದರಿ ಹೋಗ್ತಿರುತ್ತಾರೆ. ಇದೇನು ಅಂತ ಗೊತ್ತಿಲ್ಲದೆ ಜನರೆಲ್ಲ ಹೆದರಿ ಹೋಗ್ತಿರುತ್ತಾರೆ. ಇದೆಲ್ಲ ನಮ್ಮ ವ್ಯಾನ್ಗೆ ಗೊತ್ತಾಗುತ್ತೆ. ಹಾಗೆ ಶಾಕ್ ಆಗಿ ಬೇಗ ನಮ್ಮ ಅಜ್ಜಮ್ಮನ ಹತ್ತಿರ ಬರ್ತಾನೆ. ಅಜ್ಜಿ ತುಂಬಾ ವೀಕ್ ಆಗಿರುತ್ತಾರೆ. ಯಾಕೆಂದರೆ ನಮ್ಮ ಟ್ಯಾನ್ ಈ ಐಲ್ಯಾಂಡ್ ಅಲ್ಲಿ ಇರುವಂತಹ ನಿಜವಾದಂತಹ ಆ ವಿಗ್ರಹಗಳನ್ನ ಹೊಡೆದ ಕಾರಣ ನಮ್ಮ ಅಜ್ಜಮ್ಮನ ಪವರ್ ಡೌನ್ ಆಗ್ತಿರೋದು. ಇದರಿಂದ ನಮ್ಮ ಅಜ್ಜಮ್ಮ ಇಷ್ಟೊಂದು ಡೌನ್ ಆಗ್ತಿರೋದು. ಕೊನೆಯದಾಗಿ ಉಳಿದಂತಹ ಆ ಶಿಲೆಯನ್ನ ನಮ್ಮ ಟ್ಯಾನ್ ಹೊಡೆದ ಕಾರಣ ಇನ್ನೂ ವೀಕ್ ಆದ್ರು. ಹಾಗೆ ಅವರೊಂದಿಗೆ ಈಗ ಹೇಗಿದ್ದೀರಾ, ಹುಷಾರಾಯ್ತಾ ಎಂದು ಕೇಳಿದಾಗ ಹೇಗೋ ದೇವರ ದಯೆಯಿಂದ ಇನ್ನೂ ಜೀವಂತವಾಗಿದ್ದೇನೆ, ಅದಲ್ಲದೆ ಇದಕ್ಕೆಲ್ಲ ನಮ್ಮ ಟ್ಯಾನ್ ಕಾರಣ ಎಂದು ನನಗೆ ಗೊತ್ತು. ಟ್ಯಾನ್ ಈಗ ಫುಲ್ ಆಗಿ ಒಂದು ಡೀಮನ್ ಆದ, ಇನ್ಮುಂದೆ ಟ್ಯಾನ್ ನಂಬೋದಕ್ಕಾಗಲ್ಲ, ಅವನಿಂದ ಸ್ವಲ್ಪ ದೂರ ಇರ್ಬೇಕು ನೀನು. ಅದಲ್ಲದೆ ನಮಗೆ ಈಗ ಟೈಮ್ ಇಲ್ಲ, ವಾಂಗ್ಜಾಂಗ್ ನ ಪವರ್ ಎಲ್ಲ ಈಗ ನಮ್ಮ ಮೀ ಹೋಗಿ ಬರ್ಬೇಕು, ಅವಳು ತುಂಬಾ ಪ್ರಾಕ್ಟೀಸ್ ನ ಮಾಡ್ಬೇಕು, ಇದರಿಂದ ಅವಳ ಫೋಕಸ್ ಬೇರೆ ಪ್ರಾಕ್ಟೀಸ್ ನ ಮೇಲೆ ಇರ್ಬೇಕು, ನಿನ್ ಮೇಲೆ ಇರಬಾರ್ದು. ಅದರಿಂದ ನೀನ್ ಅವಳ ಮೇಲೆ ನಿನ್ನ ಪ್ರೀತಿ ಮತ್ತೆ ಕಾಳಜಿ ತೋರಿಸಬೇಡ ಅಂದಾಗ ನಮ್ಮ ವ್ಯಾನ್ಗೆ ಒಂಥರ ಆಗ್ತಿರುತ್ತೆ. ಓಕೆ ಅಜ್ಜಮ್ಮ, ಅವಳ ಮೇಲೆ ಯಾವುದೇ ಪ್ರೀತಿ ತೋರಿಸಲ್ಲ ಅಂತ ಹೇಳ್ತಿರ್ತಾನೆ. ನಂತರ ಅವರೆಲ್ಲರೂ ಸೇರಿ ಅವರ ಮನೆಗೆ ಬರ್ತಾರೆ. ನಮ್ಮ ಜೋಹನ್ ಮೊದಲು ಅಲ್ಲಿಂದ ಅವರ ರೂಮ್ಗೆ ಹೋಗ್ತಾನೆ. ನಂತರ ಅವರಿಬ್ಬರು ಮಾತ್ರ ಅಲ್ಲಿ ನಿಂತಿರುವಾಗ ನಮ್ಮ ಮೀಹೋ ಕೋಪದಲ್ಲಿ ವ್ಯಾನ್ ಒಂದಿಗೆ, ಯಾಕೆ ವ್ಯಾನ್ ನೀ ನೋಡ್ತಿಲ್ಲ, ನೋಡದಷ್ಟು ನಾನೇನು ತಪ್ಪು ಮಾಡ್ದೆ ಅಂತ ಕೇಳಿದಾಗ ವ್ಯಾನ್ ಬೇಗ ಹಿಂದೆ ತಿರುಗಿ ಅವಳನ್ನು ನೋಡಿ ಈಗ ಹ್ಯಾಪಿನಾ ಎಂದು ಕೇಳ್ತಿರುವಾಗ ನಮ್ಮ ಜೋಹನ್ ಕಳ್ಳನ ಹಾಗೆ ಮೆಲ್ಲೆ ಅವರು ಹೇಳ್ತಿರೋದನ್ನ ಕದ್ದು ಕೇಳಿಸಿಕೊಳ್ಳುತ್ತಿರ್ತಾನೆ. ಇಲ್ಲಿ ನೋಡು ಮೀಹೋ, ನಾನು ಸ್ವಲ್ಪ ದಿನದವರೆಗೆ ನಿನ್ನ ಹತ್ರ ಬರೋದಿಲ್ಲ, ಬಂದು ನೋಡೋದಿಲ್ಲ, ಯಾಕೆಂದ್ರೆ ಆ ಕೆಟ್ಟ ಶಕ್ತಿಗಳೆಲ್ಲ ಈ ಊರೊಳಗೆ ಹಾರಾಡ್ತಿದೆ, ಅದನ್ನೆಲ್ಲ ನಾನೇ ನಾಶ ಮಾಡ್ಬೇಕು ಅಂದಾಗ ಸರಿ ಬೇಗ ಹೋಗಿ ಸಾಯಿ ಅಂತ ಹೇಳಿ ಕೋಪದಿಂದ ನಮ್ಮ ಮೀಹೋ ಅಲ್ಲಿಂದ ಹೋಗ್ತಾಳೆ. ಹಾಗೆ ರಾತ್ರಿ ಆದಾಗ ನಮ್ಮ ವ್ಯಾನ್ ಅಜ್ಜಿ ಹೇಳಿದ್ದನ್ನ ಆಲೋಚಿಸುತ್ತಿರ್ತಾನೆ. ನೀನು ಮೀಹೋನೊಂದಿಗೆ ಕ್ಲೋಸ್ ಆಗ್ಬೇಡ, ನಿನ್ನ ಪ್ರೀತಿ ತೋರಿಸಬೇಡ, ಅವಳೀಗ ಪ್ರಾಕ್ಟೀಸ್ ಅಲ್ಲಿ ಮಾತ್ರ ಫೋಕಸ್ ಮಾಡ್ಬೇಕು ಅಂತೆಲ್ಲ ಹೇಳಿರುತ್ತಾರಲ್ವಾ. ಹಾಗೆ ಅದನ್ನ ಆಲೋಚಿಸುತ್ತಿರುವಾಗ ಈ ಕಡೆ ನಮ್ಮ ಜೋಹನ್ ಒಂದು ಹಳೆ ಫೋಟೋ ನೋಡ್ತಿರ್ತಾನೆ. ಅದರಲ್ಲಿ ಒಂದು ರಾಕ್ಷಸ ಒಂದು ಹುಡುಗಿಯನ್ನ ಕೊಲ್ಲುತ್ತಿರುವ ಹಾಗೆ ಇರುತ್ತೆ. ಹಿಂದಿನ ಜನ್ಮದಲ್ಲಿ ನಮ್ಮ ವ್ಯಾನ್ ವ್ಯಾಂಗ್ಜಿಯಾಂಗ್ ನ ಕೊಂದಿರ್ತಾನಲ್ವಾ, ಅದನ್ನ ಈ ಫೋಟೋ ಡಿನೋಟ್ ಮಾಡ್ತಿರೋದು. ಹಾಗೆ ಈ ಫೋಟೋ ನೋಡಿ ಹಿಂದಿನ ಜನ್ಮದಲ್ಲಿ ನಡೆದ ಹಾಗೆ ಈ ಜನ್ಮದಲ್ಲೂ ವ್ಯಾನ್ ಮೀಹೋನ ಕೊಂದಾಕ್ತಾನೆ ಎಂದು ಆಲೋಚಿಸುತ್ತಿರುತ್ತಾನೆ. ಅದೇ ಸಮಯ ನಮ್ಮ ಟ್ಯಾನ್ ಒಂದು ಹೊಸ ಡೀಮನ್ನ ಎಬ್ಬಿಸುತ್ತಾನೆ. ನೋಡೋದಕ್ಕೆ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಇದು ನಮ್ಮ ವ್ಯಾನ್ಗೆ ಗೊತ್ತಾಗುತ್ತೆ. ಅದಲ್ಲದೆ ಆ ಡೀಮನ್ನ ಪವರ್ ಏನೆಂದರೆ ಇದು ಮನುಷ್ಯರನ್ನ ಡೀಮನ್ ಆಗಿ ಚೇಂಜ್ ಮಾಡೋದಿಲ್ಲ, ಅದರ ಬದಲಾಗಿ ಮನುಷ್ಯರನ್ನ ಕಂಟ್ರೋಲ್ ಮಾಡ್ತಿರುತ್ತೆ. ಆ ಡೀಮನ್ ಈಗ ಯೂಂಗ್ ನ ಫ್ರೆಂಡ್ ಇದ್ದಾಳಲ್ವಾ, ಅವಳನ್ನ ಕಂಟ್ರೋಲ್ ಮಾಡ್ತಿರುತ್ತೆ. ಆ ಹುಡುಗಿ ತನ್ನ ಕಂಟ್ರೋಲ್ ಇಲ್ಲದೆ ಹಾಗೆ ತನ್ನ ಸ್ಕೂಲ್ಗೆ ಬರ್ತಿರ್ತಾಳೆ. ಹಾಗೆ ಬಂದು ಸ್ಕೂಲ್ ನ ಟಾಪ್ ಅಲ್ಲಿ ನಿಂತು ಕೆಳಗೆ ಹಾರಿ ಸೂಸೈಡ್ ಮಾಡೋದಕ್ಕೆ ರೆಡಿ ಆಗಿರ್ತಾಳೆ. ಈ ಎಲ್ಲಾ ವಿಷಯ ಯೂಂಗ್ಗೆ ತಿಳಿದು ಬೇಗ ಅವಳ ಹತ್ತಿರ ಓಡಿ ಬರ್ತಿರ್ತಾಳೆ. ಆದರೆ ಅವಳು ಬರುವಷ್ಟರಲ್ಲಿ ಪಾಪ ಕೆಳಗೆ ಹಾರಿ ಸತ್ತೋಗ್ತಾಳೆ. ಈ ಎಲ್ಲಾ ವಿಷಯ ನಮ್ಮ ಹೀರೋಯಿನ್ ಕನಸಲ್ಲಿ ಬಂದಿರುತ್ತೆ. ಆದರೆ ಇದು ನಿಜ ಅಂತ ಅವಳಿಗೆ ಗೊತ್ತಾಗ್ತಿರೋದಿಲ್ಲ. ಇದೊಂದು ಕನಸೆಂದು ತಿಳಿದು ಹೆದರಿ ಕೂತಿರುತ್ತಾಳೆ. ಆ ಹುಡುಗಿಗೆ ಏನಾಗಬಾರದೆಂದು ದೇವರಲ್ಲಿ ಪ್ರಾರ್ಥಿಸುತ್ತಿರುತ್ತಾಳೆ. ಈ ಕಡೆ ನಮ್ಮ ಯುಂಗ್ ತನ್ನ ಫ್ರೆಂಡ್ ಸತ್ತಿದ್ದನ್ನ ನೋಡಿ ಅಳ್ತಿರುವಾಗ ನಮ್ಮ ಟ್ಯಾನ್ ಅವಳ ಹತ್ತಿರ ಬಂದಾಗ ಈ ಊರಲ್ಲಿ ಎಷ್ಟೋ ಜನರಿದ್ದಾರೆ, ಅವರನ್ನೆಲ್ಲ ಬಿಟ್ಟು ಯಾಕೆ ನನ್ನ ಫ್ರೆಂಡ್ ನ ಕೊಂದಿದ್ದು ಅಂತ ಕೇಳಿದಾಗ, ಯಾಕೆಂದರೆ ಈ ವಿಷಯಕ್ಕೆ ನಿನ್ನ ಫ್ರೆಂಡ್ ನ ಬಿಟ್ಟು ಬೇರೆ ಜನ ಸೂಟ್ ಆಗಲ್ಲ, ಇದರಿಂದ ನಾನು ಅವಳನ್ನ ಕೊಲ್ಲಬೇಕಾಗಿ ಬಂತು, ಪ್ಲೀಸ್ ದಯವಿಟ್ಟು ನನ್ನ ಕ್ಷಮಿಸು ಅಂದಾಗ ಪಾಪ ಯುಂಗ್ ತನ್ನ ಫ್ರೆಂಡ್ ನ ಆಲೋಚಿಸಿ ಜೋರಾಗಿ ಅಳ್ತಿರ್ತಾಳೆ. ಹಾಗೆ ಸೀನ್ ಕಟಾಗಿ ಮಾರನೇ ದಿನ ನಮ್ಮ ವ್ಯಾನ್ ತೋರಿಸುತ್ತಾರೆ. ಊರೊಳಗೆ ಡೀಮನ್ ನುಗ್ಗಿದ ಕಾರಣ ಅದರ ಎಫೆಕ್ಟ್ ಇಂದ ಸ್ವಲ್ಪ ಜನರು ಡೀಮನ್ ಆಗಿ ಚೇಂಜ್ ಆಗಿರುತ್ತಾರೆ. ಆ ಡೀಮನ್ ನ ನಮ್ಮ ವ್ಯಾನ್ ಕೊಂದು ಅದನ್ನ ಸ್ಟೋನ್ ಆಗಿ ಕನ್ವರ್ಟ್ ಮಾಡ್ತಿರುತ್ತಾನೆ. ಇದೆಲ್ಲ ಮಾಡಿ ಮುಗಿಸಿ ನಮ್ಮ ವ್ಯಾನ್ ಹೀರೋಯಿನ್ ಹತ್ತಿರ ಬರ್ತಾನೆ. ಡೈರೆಕ್ಟ್ ಆಗಿ ಮೀಹೋನ ನೋಡದೆ ದೂರ ನಿಂತು ನೋಡ್ತಿರುತ್ತಾನೆ. ಅದಲ್ಲದೆ ನಮ್ಮ ಮೀಹೋ ತುಂಬಾ ದಿನಗಳ ನಂತರ ಈಗ ಸ್ಕೂಲ್ಗೆ ಹೋಗ್ತಿರೋದು. ಮೀಹೋನ ಒಬ್ಬಂಟಿಯಾಗಿ ಬಿಡದೆ ನಮ್ಮ ಜೋಹನ್ ಅವಳೊಂದಿಗೆ ಬರ್ತಾನೆ. ಹಾಗೆ ಅವರಿಬ್ಬರು ಸ್ಕೂಲ್ ಹತ್ತಿರ ಬರ್ತಿರುವಾಗ ಮಕ್ಕಳೆಲ್ಲ ಗುಂಪು ಸೇರಿ ಜೋರಾಗಿ ಕಿರ್ಚುತ್ತಿರುತ್ತಾರೆ. ಏನೆಂದು ನಮ್ಮ ಜೋಹನ್ ಬಂದು ನೋಡುವಾಗ ಅಲ್ಲಿ ನಮ್ಮ ಫ್ರೆಂಡ್ ನ ಡೆಡ್ ಬಾಡಿ ಬಿದ್ದಿರುತ್ತೆ. ಇದನ್ನ ನೋಡಿ ನಮ್ಮ ಜೋಹನ್ಗೆ ತುಂಬಾ ಶಾಕ್ ಆಗುತ್ತೆ. ಹೇಗೆ ಸತ್ತಿದ್ದು ಅಂತ ಭಯದಲ್ಲಿ ನಿಂತಿರುವಾಗ ಮೀಹೋ ಅವಳ ಹತ್ತಿರ ಬರ್ತಿರೋದನ್ನ ಕಂಡು ಬೇಗ ನಮ್ಮ ಜೋಹನ್ ಮೀಹೋನ ತಡೀತಾನೆ. ನೀನ್ ಅಲ್ಲಿಗೆ ಹೋಗ್ಬೇಡ, ಪ್ಲೀಸ್ ಅದನ್ನ ನೋಡ್ಬೇಡ ಅಂದಾಗ, ಬಿಡು ಜೋಹನ್, ಅಲ್ಲೇನಿರೋದು, ನಾನು ಅದನ್ನ ನೋಡ್ಬೇಕು ಅಂತ ಹೇಳಿ ಜೋಹನ್ನ ಮಾತು ಕೇಳದೆ ಬಂದು ನೋಡ್ತಾಳೆ. ಅವಳ ಡೆಡ್ ಬಾಡಿ ಬಿದ್ದಿರೋದನ್ನ ಕಂಡು ಶಾಕ್ ಆಗಿ ಜೋರಾಗಿ ಅಳ್ತಾಳೆ. ಇವಳೇಗೆ ಸತ್ತಿದ್ದು, ಅದಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿ ಜೋರಾಗಿ ಅಳ್ತಿರ್ತಾಳೆ. ಹಾಗೆ ಇದನ್ನ ನೋಡಿ ಬೇಜಾರಿಂದ ಸ್ಕೂಲ್ಗೆ ಹೋಗದೆ ಹಾಗೆ ಮನೆಗೆ ಬರ್ತಾಳೆ. ರೂಮ್ ಒಳಗೆ ಬಂದು ನೋಡುವಾಗ ನಮ್ಮ ವ್ಯಾನ್ ಅವಳ ರೂಮಲ್ಲೇ ಕೂತಿರುತ್ತಾನೆ. ಆ ಹುಡುಗಿ ಸತ್ತಂತಹ ವಿಷಯ ನಿನಗೂ ಗೊತ್ತಿತ್ತಲ್ವಾ ವ್ಯಾನ್? ಸ್ವಲ್ಪ ದಿನಗಳ ಹಿಂದೆ ನನ್ನೊಂದಿಗೆ ಚೆನ್ನಾಗಿ ಮಾತಾಡಿ ಕ್ಲೋಸ್ ಆಗಿದ್ಲು, ಆದರೆ ಈಗ ಶವ ಆಗಿ ಬಿದ್ದಿದ್ದಾಳೆ. ಇದನ್ನ ಆ ಡೀಮನ್ಸ್ ಮಾಡಿದ್ದಲ್ವಾ? ಇದಕ್ಕೆಲ್ಲ ಕಾರಣ ನಾನೇ. ನನ್ನಿಂದ ಆ ಹುಡುಗಿ ಸತ್ತಿದ್ದು. ನಾನು ಆದಷ್ಟು ಬೇಗ ಆ ಮಂತ್ರ ಕಂಡು ಹಿಡಿದು ಆ ಡೀಮನ್ಸ್ ನ ಸರ್ವನಾಶ ಮಾಡಿದ್ರೆ ಈಗ ಈ ಹುಡುಗಿ ಸತ್ತೋಗ್ತಿರಲಿಲ್ಲ. ಇದಕ್ಕೆಲ್ಲ ನಾನೇ ಕಾರಣ, ಎಲ್ಲರ ಸಾವಿಗೆ ನಾನೇ ಕಾರಣ. ನಾನು ಬೇಗ ಆ ಮಂತ್ರಗಳನ್ನ ಕಂಡು ಹಿಡಿದಿದ್ದರೆ ಇಷ್ಟೊತ್ತರಲ್ಲಿ ಅವರೆಲ್ಲರೂ ಜೀವಂತವಾಗಿದ್ದರು ಅಂತ ಗಿಲ್ಟಿ ಫೀಲಿಂಗ್ ಅಳ್ತಿರುವಾಗ, ಇಲ್ಲಿ ನೋಡು ಮೀಹೋ, ನೀನ್ ಅದನ್ನ ಆಲೋಚಿಸಬೇಡ. ನಿನ್ನಿಂದ ಆದಷ್ಟು ನೀನು ಟ್ರೈ ಮಾಡಿದ್ದೀಯಾ, ನಿನ್ನಿಂದ ಆಗಿಲ್ಲ ಅಂದರೆ ನೀನ್ ಅದನ್ನ ಬಿಟ್ಟಾಕು, ಇದರಲ್ಲಿ ನಿನ್ನ ತಪ್ಪೇನಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಿರುವಾಗ, ನಾನಿದನ್ನ ಇಲ್ಲಿಗೆ ಸ್ಟಾಪ್ ಮಾಡಿದರೆ ನೀನೇನ್ ಮಾಡ್ತೀಯ ಅಂತ ಕೇಳಿದಾಗ, ನಾನ್ ಯಾರೆಂಬ ವಿಷಯ ನಿನಗೆ ಮರೆತೋಯ್ತಾ? ನಾನು ಅರ್ಧ ಮನುಷ್ಯ, ಆದರೆ ನಾನು ಅರ್ಧ ಡೀಮನ್ ಅಲ್ವಾ? ಇದರಿಂದ ನನಗೆ ಆದಷ್ಟು ಈ ಪ್ರಾಬ್ಲಮ್ ನ ಕಂಟ್ರೋಲ್ ಮಾಡಬಹುದು ಅಂತ ಹೇಳಿ ವ್ಯಾನ್ ಅಲ್ಲಿಂದ ಹೋಗ್ತಾನೆ. ಹಾಗೆ ಸೀನ್ ಕಟ್ ಆಗಿ ಸ್ಕೂಲ್ ನ ತೋರಿಸುತ್ತಾರೆ. ಅಲ್ಲಿದ್ದಂತಹ ಸ್ಟೂಡೆಂಟ್ಸ್ ನ ಮೈ ಮೇಲೆ ಟ್ಯಾನ್ ಎಬ್ಬಿಸಿದಂತಹ ಆ ಡೀಮನ್ ಹೋಗಿ ಬರೋದರಿಂದ ಅವರೆಲ್ಲರೂ ತಮ್ಮ ಕಂಟ್ರೋಲ್ ನ ಮೀರಿದ ಕಾರಣ ಆ ಡೀಮನ್ ಅವರನ್ನ ಕಂಟ್ರೋಲ್ ಮಾಡ್ತಿರುತ್ತೆ. ಇದನ್ನ ನೋಡಿ ನಮ್ಮ ಯೂಂಗ್ಗೆ ತುಂಬಾ ಬೇಜಾರಾಗ್ತಿರುತ್ತೆ. ಇದನ್ನೆಲ್ಲ ತನ್ನಿಂದ ತಡೆಯೋದಕ್ಕಾಗಿಲ್ಲ ಎಂದು. ನಮ್ಮ ಯೂಂಗ್ ಒಳ್ಳೆ ಹುಡುಗಿ ಆದರೂ ತನ್ನೊಂದಿಗೆ ಇರುವಂತಹ ಟ್ಯಾನ್ಗೆ ಏನಾದರೂ ಮಾಡಬೇಕೆಂದು ಹೇಳಿ ಹೀಗೆ ಅವನೊಂದಿಗೆ ಸೇರಿರೋದು. ಈ ಕಡೆ ನಮ್ಮ ಹೀರೋಯಿನ್ಗೆ ಮನೆಯಲ್ಲಿ ಸುಮ್ಮನೆ ಕೂರೋದಕ್ಕಾಗ್ತಿರೋದಿಲ್ಲ. ಆ ಹುಡುಗಿ ಸತ್ತಿದ್ದನ್ನ ಆಲೋಚಿಸಿ ತುಂಬಾ ಟೆನ್ಷನ್ ಆಗ್ತಿರುತ್ತಾಳೆ. ಹಾಗೆ ಜೋಹನೊಂದಿಗೆ ಇನ್ಮುಂದೆ ಯಾರೊಬ್ಬರು ಕೂಡ ಆ ಡೀಮನ್ನ ಕೈಯಿಂದ ಸಾಯ್ಬಾರ್ದು, ನಾನೀಗ ಶಾಲೆಗೆ ಹೋಗ್ತೇನೆ ಅಂತ ಹೇಳಿ ಅಲ್ಲಿಗೆ ಹೊರಡುವಾಗ ನಮ್ಮ ಜೋಹನ್ ತಡಿತಾನೆ. ಮೀಹೋ, ನೀನ್ ಅಲ್ಲಿಗೆ ದಯವಿಟ್ಟು ಹೋಗ್ಬೇಡ, ನಿನಗೆ ಆ ಡೀಮನ್ಸ್ ಗಳಿಂದ ಪ್ರಾಬ್ಲಮ್ ಆಗುತ್ತೆ ಅಂದಾಗ ಮೀಹೋ ಅವನ ಮಾತು ಕೇಳದೆ, ಜೋಹನ್ ನಾನು ಹೇಳಿದ್ದನ್ನ ಸ್ವಲ್ಪ ಅರ್ಥ ಮಾಡ್ಕೊ, ಇನ್ ಮುಂದೆ ನನಗೋಸ್ಕರ ಯಾರು ಕೂಡ ಸಾಯ್ಬಾರ್ದು ಅಂತ ಹೇಳಿ ಅವಳ ಪಾಡಿಗೆ ಶಾಲೆಗೆ ಹೋಗ್ತಾಳೆ. ಅವಳ ಹಿಂದೆ ನಮ್ಮ ಅಂಕಲ್ ಮತ್ತೆ ಜೋಹನ್ ಹೋಗ್ತಿರ್ತಾರೆ. ಹಾಗೆ ನಮ್ಮ ಹೀರೋಯಿನ್ ಶಾಲೆಗೆ ಎಂಟ್ರಿ ಆದ ತಕ್ಷಣ ಆ ಡೀಮನ್ ಅವಳನ್ನ ಅಟ್ಯಾಕ್ ಮಾಡುತ್ತೆ. ಆ ಡೀಮನ್ ಜನರನ್ನ ಅಟ್ಯಾಕ್ ಮಾಡಿದ ನಂತರ ಅವರನ್ನ ಹೇಗೆ ಕಂಟ್ರೋಲ್ ಮಾಡುತ್ತೆ ಅಂತ ನೋಡಿದ್ರೆ ಅವರು ಮಾಡಿದಂತಹ ತಪ್ಪುಗಳನ್ನ ಅವರಿಗೆ ನೆನಪಿಸಿಕೊಟ್ಟು ಒಂಥರ ಬೇಜಾರಿಂದ ಹಾಗೆ ಸೂಸೈಡ್ ಮಾಡೋದಕ್ಕೆ ಪ್ರೇರೇಪಿಸುತ್ತೆ. ಇದೇ ತರ ನಮ್ಮ ಯೂಂಗ್ ನ ಫ್ರೆಂಡ್ಗೆ ಆಗಿರೋದು. ಈಗ ಇದೇ ತರ ನಮ್ಮ ಮಿಯು ಹೋಗಿ ಆ ಡೀಮನ್ ಮಾಡ್ತಿರುತ್ತೆ. ಯಾರ್ಯಾರೆಲ್ಲ ಆ ಡೀಮನ್ ಇಂದ ಹೀಗೆ ಸತ್ತೋಗಿರ್ತಾರೋ ಅವರೆಲ್ಲ ಮೀಹೋನ ಮುಂದೆ ಬಂದು ನಿಂತು ನನ್ನ ಸಾವಿಗೆ ನೀನೇ ಕಾರಣ ಅಂತ ಹೇಳ್ತಿರ್ತಾರೆ. ಮೊದಲೇ ನಮ್ಮ ಮೀಹೋ ಆಗಿ ಅಂದುಕೊಂಡು ತುಂಬಾ ಬೇಜಾರಿಂದಿರುತ್ತಾಳಲ್ವಾ, ಈಗ ಸತ್ತವರೆಲ್ಲ ಬಂದು ಹೀಗೆ ಹೇಳ್ತಿರುವಾಗ ಪಾಪ ನಮ್ಮ ಮೀಹೋಗೆ ಇನ್ನೂ ತುಂಬಾ ಗಿಲ್ಟಿ ಫೀಲ್ ಆಗ್ತಿರುತ್ತೆ. ಹಾಗೆ ಯೂಂಗ್ ನ ಫ್ರೆಂಡ್ ಅವಳ ಹತ್ತಿರ ಬಂದಾಗ ನೀನು ಸಾಯ್ಬಾರ್ದು, ನಾನಿನ್ನ ಕಾಪಾಡ್ತೇನೆ ಎಂದು ಹೇಳಿ ಅವಳನ್ನ ಗಟ್ಟಿಯಾಗಿ ಹಿಡಿದಿರ್ತಾಳೆ. ಸ್ವಲ್ಪ ಬಿಟ್ಟಿದ್ರೆ ನಮ್ಮ ಹೀರೋಯಿನ್ ಅವಳನ್ನ ಕಾಪಾಡುವ ಗ್ಯಾಪ್ ಅಲ್ಲಿ ಕೆಳಗೆ ಬಿದ್ದು ಸತ್ತೋಗ್ತಿದ್ಲು. ಹೇಗೋ ಕರೆಕ್ಟ್ ಟೈಮ್ಗೆ ನಮ್ಮ ಜೋಹನ್ ಮತ್ತೆ ಅಂಕಲ್ ಅವಳ ಹತ್ತಿರ ಬಂದು ಅವಳನ್ನ ಕಾಪಾಡ್ತಾರೆ. ಆದರೆ ಹುಚ್ಚು ಹಿಡಿದ ಹಾಗೆ ನಮ್ಮ ಮೀಹೋ ಏನೆಲ್ಲ ಹೇಳ್ತಿರ್ತಾಳೆ. ಅಂಕಲ್ ಅವರೆಲ್ಲರ ಸಾವಿಗೆ ನಾನೇ ಕಾರಣ, ಜೋಹನ್ ಇದೆಲ್ಲ ನನ್ನ ತಪ್ಪು ಅಂತ ಹೇಳಿ ಲೂಸ್ ನ ಹಾಗೆ ಅವನೊಂದಿಗೆ ಮಾತಾಡ್ತಿರುತ್ತಾಳೆ. ಈ ಎಲ್ಲ ಸಾವಿಗೆ ನಾನೇ ಕಾರಣ, ನಾನು ಮಂತ್ರ ಬೇಗ ಕಂಡು ಹಿಡಿಯಬೇಕಾಗಿತ್ತು ಅಂತ ಹೇಳ್ತಿರುವಾಗ ಅಲ್ಲಿದ್ದಂತಹ ಬಾಕಿ ಸ್ಟೂಡೆಂಟ್ಸ್ ಗೆ ಆ ಡೀಮನ್ ಎಫೆಕ್ಟ್ ಕಾರಣ ವಿಂಡೋ ಓಪನ್ ಮಾಡಿ ಹಾರೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ಬಾಕಿ ಸ್ಟೂಡೆಂಟ್ಸ್ ಅವರನ್ನ ಹೊಡಿತಿರುತ್ತಾರೆ. ಇದನ್ನ ಕಂಡಂತಹ ಜೋಹನ್ ಅವರ ಹತ್ತಿರ ಬಂದು ಮಂತ್ರಗಳನ್ನ ಜಪಿಸಿ ಅವರ ಹಣೆ ಮೇಲೆ ಸ್ಟಾರ್ ಸಿಂಬಲ್ ಬರೆದಾಗ ಆ ಡೀಮನ್ ಅವನನ್ನ ಬಿಟ್ಟು ಹೋಗುತ್ತೆ. ಆದ್ರೆ ಆ ಡೀಮನ್ ಅಲ್ಲಿರುವಂತಹ ಬಾಕಿ ಸ್ಟೂಡೆಂಟ್ಸ್ ನ ಕಂಟ್ರೋಲ್ ಮಾಡೋದಕ್ಕೆ ಶುರು ಮಾಡುತ್ತೆ. ಸೂಸೈಡ್ ಮಾಡ್ಬೇಕು, ಸೂಸೈಡ್ ಮಾಡ್ಬೇಕು ಅಂತ ಆ ವಿಂಡೋಸ್ ಹತ್ತಿರ ಬರ್ತಾರೆ. ನಮ್ಮ ಜೋಹನ್ ತನ್ನ ಕೈಯಲ್ಲಾದಷ್ಟು ತಡಿತಾನೆ, ಆದರೆ ಅವನಿಂದ ತಡೆಯೋದಕ್ಕಾಗ್ತಿರೋದಿಲ್ಲ. ಹಾಗಿರುವಾಗ ಅಲ್ಲಿರುವಂತಹ ಒಂದು ಸ್ಪೀಕರ್ ನ ನಮ್ಮ ಜೋಹನ್ ನೋಡ್ತಾನೆ. ನಂತರ ಇದರ ಕುರಿತು ಅಂಕಲ್ ನೊಂದಿಗೆ ಹೇಳಿ ಮಂತ್ರಗಳನ್ನ ಆ ಸ್ಪೀಕರ್ ಮುಖಾಂತರ ಹೇಳೋದಕ್ಕೆ ಹೇಳ್ತಾನೆ. ನಮ್ಮ ಅಂಕಲ್ ಸಹ ಒಂದು ಫಾದರ್ ಅಲ್ವಾ, ಹಾಗೆ ನಮ್ಮ ಅಂಕಲ್ ಮಂತ್ರಗಳನ್ನ ಆ ಸ್ಪೀಕರ್ ಮುಖಾಂತರ ಹೇಳ್ತಿರುವಾಗ ಸ್ಟೂಡೆಂಟ್ಸ್ ನ ಮೇಲಿರುವಂತಹ ಆ ಡೀಮನ್ಸ್ ಅವರನ್ನ ಬಿಟ್ಟು ಹೋಗೋದಕ್ಕೆ ತುಂಬಾ ಟ್ರೈ ಮಾಡ್ತಿರುತ್ತೆ. ಆದರೂ ಆ ಡೀಮನ್ಸ್ ಅವರನ್ನ ಕಂಟ್ರೋಲ್ ಮಾಡಿ ಆ ರೂಮ್ ನ ಬಿಟ್ಟು ಹೊರಗೆ ಕರೆದುಕೊಂಡು ಬರುತ್ತೆ. ಹಾಗೆ ಅವರೆಲ್ಲರೂ ಗ್ರೌಂಡ್ ಗೆ ಹೋದ ಕಾರಣ ನಮ್ಮ ಅಂಕಲ್ ಹೇಳುವಂತಹ ಆ ಮಂತ್ರ ಅವರಿಗೆ ಕೇಳಿಸೋದಿಲ್ಲ. ಇದನ್ನ ನೋಡಿ ನಮ್ಮ ಜೋಹನ್ ಯಾಕೆ ಈ ಸ್ಟೂಡೆಂಟ್ಸ್ ಎಲ್ಲ ಆ ಗ್ರೌಂಡ್ ಗೆ ಓಡಿ ಹೋಗ್ತಿರೋದು, ಹೀಗೆ ಹೋದರೆ ಹೇಗೆ ಅವರನ್ನ ಹಳೆ ಸ್ಟೇಜ್ ಗೆ ಕರೆದುಕೊಂಡು ಬರೋದು ಅಂತ ಯೋಚಿಸುತ್ತಿರುವಾಗ ನಮ್ಮ ವ್ಯಾನ್ ಅವನ ಹತ್ತಿರ ಬಂದು, ಇದು ಹಳೆ ಡೀಮನ್ಸ್ ನ ಹಾಗೆ ಅಲ್ಲ, ಇದು ತುಂಬಾ ಸ್ಟ್ರಾಂಗ್ ಆಗಿದೆ, ಇದರಿಂದ ನಾವಿದನ್ನ ಬೇರೆ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ಬೇಕು ಅಂತ ಹೇಳಿ ಅವನ ಕೈಗೆ ಫೈರ್ ಆಗುವಾಗ ಬೆಂಕಿ ಹಾರಿಸುವಂತಹ ಒಂದು ಪೈಪ್ ಇರುತ್ತಲ್ವಾ, ಅದೇ ಪೈಪ್ ನ ಜೋಹನ್ನ ಕೈಗೆ ಕೊಟ್ಟಾಗ ಇದರಿಂದ ಏನ್ ಮಾಡೋದು ಅಂತ ನಮ್ಮ ಜೋಹನ್ ಯೋಚಿಸುವಾಗ, ನೀನೊಂದು ಫಾದರ್ ಅಂತ ಹೇಳಿದ್ದಲ್ವಾ, ಆದ್ರಿಂದ ತುಂಬಾ ಯೋಚಿಸಬೇಡ, ನಾನೇನು ಹೇಳೋದಕ್ಕೆ ಬಂದಿದ್ದೆಂದು ನಿನಗೆ ಅರ್ಥ ಆಗಿರುತ್ತಲ್ವಾ ಅಂದಾಗ ನಮ್ಮ ಜೋಹನ್ ಆಲೋಚಿಸಿ ಬೇಗ ಆ ಪೈಪ್ ನ ತೆಗೆದು ಅಲ್ಲಿಂದ ಹೋಗ್ತಾನೆ. ಕರೆಕ್ಟ್ ಆಗಿ ಆ ಗ್ರೌಂಡ್ ನ ಮುಂದೆ ಬಂದು ನಿಂತು ಮಂತ್ರಗಳನ್ನ ಜಪಿಸಿ ಆ ನೀರನ್ನ ರಿಲೀಸ್ ಮಾಡ್ತಾನೆ. ನಮ್ಮ ಜೋಹನ್ ಒಳಗಿರುವಂತಹ ಆ ಒಳ್ಳೆ ಪವರ್ ಈಗ ನೀರೊಂದಿಗೆ ಮಿಕ್ಸ್ ಆದ ಕಾರಣ ಆ ನೀರು ಅಲ್ಲಿರುವಂತಹ ಸ್ಟೂಡೆಂಟ್ಸ್ ಮೈ ಮೇಲೆ ಬಿದ್ದಾಗ ಅವರನ್ನ ಹಿಡಿದಂತಹ ಆ ಡೀಮನ್ಸ್ ಅವರನ್ನ ಬಿಟ್ಟು ಹೋಗ್ತಿರುತ್ತೆ. ಈ ಐಡಿಯಾ ನಮ್ಮ ವ್ಯಾನ್ ಹೇಳಿಕೊಟ್ಟಿದ್ದು, ಅದನ್ನು ನಮ್ಮ ಜೋಹನ್ ತುಂಬಾ ಪರ್ಫೆಕ್ಟ್ ಆಗಿ ಮಾಡ್ತಾನೆ. ಆದರೆ ಆ ಡೀಮನ್ ಇದಕ್ಕೂ ಬಾಗದೆ ಆ ಮಕ್ಕಳನ್ನ ಆ ಜಾಗದಿಂದ ಬೇರೆ ಕಡೆಗೆ ಕರೆದುಕೊಂಡು ಹೋಗ್ತಿರುತ್ತೆ. ಆದರೆ ಅವರಿಂದ ಆ ಜಾಗ ಬಿಟ್ಟು ಹೋಗೋದಕ್ಕೆ ಆಗ್ತಿರೋದಿಲ್ಲ. ಅದೇಗೆ ಅಂತ ನೋಡಿದ್ರೆ ನಮ್ಮ ವ್ಯಾನ್ ಒಂದು ವೃತ್ತ ಅವರ ಸುತ್ತ ಹಾಕಿರುತ್ತಾನೆ. ಹಾಗೆ ಹೇಗೋ ಕಷ್ಟಪಟ್ಟು ಆ ಸ್ಟೂಡೆಂಟ್ಸ್ ಒಳಗಿರುವಂತಹ ಆ ಡೀಮನ್ಸ್ ನ ಹೊರ ಹಾಕ್ತಾರೆ. ಇದರಿಂದ ಸ್ಟೂಡೆಂಟ್ಸ್ ಗೆ ಕಾನ್ಶಿಯನ್ಸ್ ಬರುತ್ತೆ. ಹಾಗೆ ಅವರಿಬ್ಬರು ಸೇರಿ ಆ ಡೀಮನ್ಸ್ ನ ಓಡಿಸಿದ್ದೆಲ್ಲ ನಮ್ಮ ಟ್ಯಾನ್ ಅಲ್ಲೇ ನಿಂತು ನೋಡ್ತಿರುತ್ತಾನೆ. ತನ್ನ ಪ್ಲಾನ್ ಫ್ಲಾಪ್ ಆಯ್ತು ಅಂತ ಹೇಳಿ ಪುನಃ ತನ್ನ ಜಾಗದಲ್ಲಿ ಬಂದು ಕೂರುವಾಗ ನಮ್ಮ ಯೋಂಗ್ ಅವನೊಂದಿಗೆ, ನೀವು ಮೀಹೋನ ಕೊಲ್ಲೋದಕ್ಕೆ ಯಾಕೆ ಹೀಗೆ ಕಷ್ಟಪಟ್ಟು ಆ ಡೀಮನ್ಸ್ ನ ತಂದು ಈ ಎಲ್ಲಾ ಕೆಲಸಗಳನ್ನ ಮಾಡಿಸ್ತಿರೋದು, ನೀವೇ ಮೀಹೋನ ಕೊಲ್ಲಬಹುದಲ್ವಾ ಅಂದಾಗ ಈ ತರ ಲೂಸ್ ನ ಹಾಗೆ ಮಾತನಾಡೋದನ್ನ ಸ್ವಲ್ಪ ನಿಲ್ಲಿಸು ಅಂದಾಗ, ಓಕೆ ಮಾಮ ತುಂಬಾ ಲೇಟ್ ಆಯ್ತು, ಅಜ್ಜಿ ಹುಡುಕ್ತಾರೆ, ನಾನೀಗ ಮನೆಗೆ ಹೋಗ್ಬೇಕು ಅಂತ ಹೇಳಿ ಅಲ್ಲಿಂದ ಹೊರಡುವಾಗ ಯಾಕೆ ಹೀಗೆ ಸುಮ್ಮನೆ ಹೋಗ್ತಿದ್ದೀಯಾ, ಇನ್ನೊಂದು ಶಿಲೆ ಎಲ್ಲಿದೆ ಅಂತ ಹೇಳದೆ ಹೋಗ್ತಿರೋದ ಅಂತ ಕೇಳಿದಾಗ ನಾನದನ್ನ ಅಜ್ಜಿಯೊಂದಿಗೆ ಕೇಳಿಲ್ಲ ಅಂದಾಗ ಆದಷ್ಟು ಬೇಗ ಕೇಳಿ ನನ್ನೊಂದಿಗೆ ಹೇಳು, ಇಲ್ಲ ಅಂದರೆ ನಾನು ಡೈರೆಕ್ಟ್ ಆಗಿ ನಿನ್ನ ಅಜ್ಜಿಯೊಂದಿಗೆ ಕೇಳಬೇಕಾಗಿ ಬರುತ್ತೆ ಅಂದಾಗ ನಮ್ಮ ಯೋಂಗೆ ಒಂಥರ ಶಾಕ್ ಆಗುತ್ತೆ. ನಮ್ಮ ಟ್ಯಾನ್ ಯೋಂಗ್ ನ ಬೆದರಿಸುವ ಹಾಗೆ ಇರುತ್ತೆ. ಈ ಐಲ್ಯಾಂಡ್ ಅಲ್ಲಿರುವಂತಹ ಶಿಲೆಗಳಲ್ಲಿ ಡೂಪ್ಲಿಕೇಟ್ ಯಾವುದೆಂದು ನಮ್ಮ ಟ್ಯಾನ್ ಹೇಗೆ ಕಂಡು ಹಿಡಿಯೋದೆಂದರೆ ಅದ್ಯಾವುದೆಂದು ನಮ್ಮ ಯೋಂಗ್ ಇವನ ಹತ್ರ ಹೇಳ್ತಿರೋದು. ಜಮನೊಂದಿಗೆ ಕೇಳಿ ಬಂದು ನಮ್ಮ ಟ್ಯಾನ್ಗೆ ಹೇಳಿಕೊಡ್ತಿರೋದು. ಇದರಿಂದ ನಮ್ಮ ಟ್ಯಾನ್ ಕರೆಕ್ಟ್ ಆಗಿ ಆ ಶಿಲೆಗಳನ್ನ ಕಂಡು ಹಿಡಿದು ತನ್ನ ರಕ್ತ ಕೊಟ್ಟು ಅದರೊಳಗಿರುವಂತಹ ಆ ಡೀಮನ ಹೊರಗೆ ತರೋದು. ಹಾಗೆ ನಮ್ಮ ಯೋಂಗ್ ಮನೆಗೆ ಬರ್ತಿರುವಾಗ ನಮ್ಮ ಅಜ್ಜಿ ಅವಳಿಗೋಸ್ಕರ ಹೊರಗೆ ವೈಟ್ ಮಾಡ್ತಿರ್ತಾರೆ. ಅಜ್ಜಿ ಯಾಕೆ ನೀವು ಇಷ್ಟು ದೂರ ಬಂದಿದ್ದು, ನಿಮಗೆ ಮೈ ಹುಷಾರಿಲ್ಲ ತಾನೆ, ಯಾಕೆ ನನಗೋಸ್ಕರ ವೇಟ್ ಮಾಡ್ತಿರೋದು ಅಂತ ಕೇಳಿದಾಗ, ನಿನಗೆ 13 ವರ್ಷ ಇರುವಾಗ ನೀನು ನನ್ನ ಹತ್ತಿರ ಬಂದಿದ್ದು, ನಿನ್ನ ನೋಡುವಾಗ ನನಗೆ ತುಂಬಾ ಆಶ್ಚರ್ಯವಾಗ್ತಿತ್ತು. ನನ್ನ ಸ್ವಂತ ಮೊಮ್ಮಗಳ ಹಾಗೆ ನನಗೆ ಅನಿಸ್ತಿತ್ತು. ನನಗೆ ಸಹಾಯ ಮಾಡಿ ನನ್ನೊಂದಿಗೆ ಇರುವಾಗ ನನಗೆ ತುಂಬಾ ಖುಷಿ ಆಗ್ತಿತ್ತು. ಒಬ್ಬಂಟಿಯಾಗಿದ್ದಂತಹ ನನ್ನ ಬದುಕಲ್ಲಿ ನೀ ಬಂದ ನಂತರ ಖುಷಿ ಏನೆಂದು ನನಗೆ ಗೊತ್ತಾಗಿದ್ದು. ನಿನ್ನ ನಾನು ಸ್ವಂತ ಮೊಮ್ಮಗಳ ಹಾಗೆ ನೋಡಿದ್ದು ಅಂತ ಹೇಳಿ ಹಾಗೆ ಮಾತಾಡ್ತಾ ಹೋಗ್ತಿರುವಾಗ ಅಜ್ಜಿ ಯಾಕೆ ಈಗ ಹಳೆದೆಲ್ಲ ಹೇಳ್ತಿರೋದು ಅಂದಾಗ, ಏನಿಲ್ಲ ಯೋಂಗ್, ನನಗೊಂದು ಕೆಟ್ಟ ಕನಸು ಬೀಳ್ತು ಅಂದಾಗ ನಮ್ಮ ಯೋಂಗೆ ಲೈಟ್ ಆಗಿ ಭಯ ಶುರು ಆಗುತ್ತೆ. ಒಂದು ವೇಳೆ ನಾನು ಟ್ಯಾನೊಂದಿಗೆ ಇರುವಂತಹ ವಿಷಯ ಅಜ್ಜಮ್ಮನಿಗೆ ಗೊತ್ತಾಗಿರುತ್ತಾ ಅಂತ. ಹಾಗೆ ಇದನ್ನ ತೋರಿಸಿ ಈ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.